ಮಂಡ್ಯ, ಹಾಸನ್, ಚಾಮರಾಜನಗರ, ಮೈಸೂರು ನಾಲ್ಕು ಭಾಗದಲ್ಲಿ ಶಿಕ್ಷಕರು ಮಕ್ಕಳು ವಾಶ್ರೂಮ್ ತೊಳೆಯಂಗಿಲ್ಲ ಅಂತ ಆದೇಶ ಆಗಿದೆ. ಶಿಕ್ಷಕರು ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ, ನಾವೇ ತೊಳಿಬೇಕಾಗಿದೆ ಸರ್, ಇವರು 10% ಅನುದಾನ ಕೊಡ್ತಾ ಇದ್ದೀವಿ ಅಂತ ಈಗ ಅನೌನ್ಸ್ ಮಾಡಿದ್ದಾರೆ.
ಕ್ಲಾರಿಫಿಕೇಶನ್ ಕೇಳಿ, ಈಗ ಅವ್ರು ಕೇಳಿದ್ ಬಿಟ್ಟು ಕೇಳಿ.
10% ಇವರು ಯಾರ್ದು 1,000 ರೂಪಾಯಿ ಸಿಗುತ್ತೆ ಅವ್ರಿಗೆ, ಯಾರಿಗೂ ಯಾವ ಶಾಲಾ ಕಾಲೇಜ್ಗೂ ಸೇರಿಲ್ಲ ಅದು ದುಡ್ಡು. ನೀವು ದಯಮಾಡಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ, ಕಾರ್ಪೊರೇಷನ್ ಬರುತ್ತೆ. ನೀವು ಆದೇಶ ಮಾಡೋವರೆಗೂ ಒಂದು ಆದೇಶ ಹೊರಡಿಸಿ ಅಲ್ಲಿ ಸ್ಥಳೀಯ ಸಂಸ್ಥೆಗೆ ಎಲ್ಲೆಲ್ಲಿ ಬರ್ತವೆ ಸ್ಕೂಲು, ಆ ಸ್ಕೂಲ್ಗಳಲ್ಲಿ ಸ್ವಚ್ಛತೆ ಮಾಡಿ ಅಂತ ಪೌರ ಕಾರ್ಮಿಕರಿಗೆ ಸ್ಯಾಟರ್ಡೇ ಸಂಡೇ ಒಂದು ದಿವಸ 2-3 ಅವರ್ಸು ಕ್ಲೀನ್ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದೀನಿ ಸರ್.
ರೈಟ್, ಸಚಿವರು.
ಮಾನ್ಯ ಅಧ್ಯಕ್ಷರು, ಅದು ಬೇರೆ ಇಲಾಖೆಯವ್ರ ಜೊತೆಗೆ ಮಾತಾಡಿಕೊಂಡು ಏನಾದ್ರು ಅನುಕೂಲ ಅವ್ರು ಮಾಡಿಕೊಡೋದಾದ್ರೆ ಯಾವಾಗಲೂ ಕೂಡ ಸ್ಟ್ಯಾಂಡ್ ಬೈಗೆ ನಾವು ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಅಧ್ಯಕ್ಷರೇ, ಒಂದು ಸಜೆಷನ್ ನಾನು ಅಲ್ಲ, ಒಂದು ಸಜೆಷನ್ ಅಲ್ಲ, ನಾನು ಅದ್ರಲ್ಲಿ ಮಾತಾಡ್ತೀನಿ.
ನೋಡಿ ಪುಟ್ಟಣ್ಣ, ಯಾರು ಕ್ವಶನ್ ಕೇಳ್ತಾ ಅವ್ರು ಕೊಟ್ಟಿರ್ತೀನಿ, ಎಲ್ಲರೂ ಕೇಳ್ಕೋಬೇಕು.
ನಾನು ಇನ್ನೊಂದು ನಮ್ಗೆ ಕೊಟ್ಟಿದ್ದೀರ 3:30 ಕೊಟ್ಟಿದ್ದೀರಿ, ಅದ್ರಲ್ಲಿ ಮಾತಾಡ್ತೀವಿ ನಾವು, ಅದರಲ್ಲೇ ಮಾತಾಡ್ತೀವಿ, ತೊಂದರೆ ಇಲ್ಲ.
ಇಟ್ಟು ಬರ್ತೀಯಪ್ಪ. ಅಲ್ಲಲ್ಲ, ನಾ ಹೇಳ್ತೀನಿ, ಇದು ಕ್ವಶನ್ ಆನ್ಸರ್ ಮುಗ್ಸಕ್ಕಾಗ ನೋಡಿ ನೋಡಿ ಹೇಳಿದ್ರು ಮಂಜೇಗೌಡ ಹೇಳಿದ್ರಲ್ರಿ.
ಎಲ್ಲ ಸಿಗ್ಲಿಲ್ಲ, ಉತ್ತರ ಸಿಗ್ಲಿಲ್ಲ, ಉತ್ತರ ಸಿಗ್ಲಿಲ್ಲ.
ರೀ ಮಧು, ಏನೋ ಉತ್ತರ ಹೇಳ್ತೀನಿ,
ಶ್ರೀರಂಗಪಟ್ಟಣ ತಾಲೂಕು 75 ವರ್ಷ ಆಗಿದೆ ಶಾಲೆ,
ಮಾನ್ಯ ಅಧ್ಯಕ್ಷರೇ, ಇಲ್ಲ,
ಎಲ್ಲ ಕಾಮನ್ ಆಗಿ ಹೇಳಿದ್ರು ಅವರು.
ಶಾಲಾ ಕಾಲೇಜು ಎರಡೂ ಇದೆ.
ಹೇಳಿ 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 ಹೇಳ್ತಾರೆ ಕೊಡಿ, ತಡೀರಿ ಹೇಳ್ತಾರೋ
350 ಜನ ಟೀಚರ್ಸ್ ಇದ್ದಾರೆ, ಮಕ್ಕಳು 350 ಜನ. ಒಂದೇ ಒಂದು ವಾಶ್ರೂಮ್ ಇದೆ ಸರ್, ಒಂದೇ ವಾಶ್ರೂಮ್ ಇರೋದು. ನೀವು ಬೇಕಾದ್ರೆ ಯಾರನ್ನಾರು ಕಳಿಸಿ
ರೀ ವಿವೇಕಾನಂದ, ಅದು ಇಂಡಿವಿಜುವಲ್ ಲೆಟರ್ ಕೊಡ್ರಿ, ಮಾಡ್ತಾರೆ. ಈಗ ಉತ್ತರ ಹೇಳಿದ್ರು.
ಮಾನ್ಯ ಅಧ್ಯಕ್ಷರೇ, ಅವ್ರು ಏನು ಸಜೆಷನ್ಸ್ ಕೊಟ್ಟಿದ್ದಾರೆ ಅಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇಲ್ಲ ಬೇರೆ ಬೇರೆ ಇದ್ರ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಅವ್ರ ಜೊತೆಗೆ ಮಾತುಕತೆ ಮಾಡಿಕೊಂಡು ಮಾಡೋಕ್ಕಾಗುತ್ತಾ ಅನುಕೂಲ ಒಂದು ಕಡೆಗೆ ನೋಡ್ತೀನಿ. ಶೌಚಾಲಯ ಒಂದೇ ಇದೆ ಅಂತ ಹೇಳಿ ಏನು ಹೇಳಿದ್ದಾರೆ ಅಲ್ಲ, ನಾನು ಬೇಗ ಇಲ್ಲ, ಒಂದೋ ಎರಡೋ ಮೂರೋ ಎಷ್ಟು ಬೇಕೋ ಅದನ್ನು ಕಟ್ಸ್ಕೊಡ್ತಕ್ಕಂಥ ವ್ಯವಸ್ಥೆನ
ಇನ್ನೊಂದು ಕಟ್ಸ್ಕೊಡಿ. ರೈಟ್.
ಸರ್. ಹೋದ ವರ್ಷ ನಾನು ಇದೇ ಅಧಿವೇಶನದಲ್ಲಿ ಮಹದೇವಪುರದಲ್ಲಿ ಶಾಲೆಗಳಿಲ್ಲ,
ನಾ ಮಾಡ್ತೀನಿ.
ಏ ವಿವೇಕಾನಂದ,
ಕಾಲೇಜೇ ಇಲ್ಲ, ಕೊಠಡಿಗಳಿಲ್ಲ ಅಂತ ನಾನು ಮನವಿ ಮಾಡಿ ಕೇಳಿದೆ.
ವಿವೇಕಾನಂದ್,
ನೀವು ಮಾಡಿಕೊಡ್ತೀನಿ ಅಂತಂದ್ರಿ, ಇಲ್ಲಿವರೆಗೂ ಆಗಿಲ್ಲ ಅದು.
ಇಲ್ಲ,
ಈ ವರ್ಷ ಸ್ಟಾರ್ಟ್ ಆಗಿದೆ, ಹೈಸ್ಕೂಲಲ್ಲೇ PU college ನಡೀತಾ ಇದೆ. ದಯಮಾಡಿ ನಾವು ಕೇಳೋದೇ ಒಂದೊಂದು ಪ್ರಶ್ನೆ ಸರ್, ಒಂದು ನಮಗೆ ಟೀಚರ್ಸ್ಗೆ ಆನ್ಸರ್ ಕೊಡೋಕ್ಕಾಗ್ತಾ ಇಲ್ಲ ಸರ್, ದಯಮಾಡಿ ಮಾಡಿಕೊಡಿ ಸರ್.
ನಾ ಮಾಡ್ಕೊಡ್ತೀನಿ, ರೂಮ್ಸ್ನು ಕೊಡ್ತೀವಿ ಮಾನ್ಯ ಅಧ್ಯಕ್ಷ.
ವಿವೇಕಾನಂದ, ಸ್ವಲ್ಪ ನಮ್ಮನ್ನಟ್ ನೋಡಕ್ಕೆ ಕಲೀರಿ. ಹೆಂಗೆ ಬೇಕು ಬೇಕಾದ ಎದ್ದು ಬಿಡುದನ ನೋಡಕ್ಕೆ ಕಲಿಬೇಕು. ನಾ ಹೇಳ್ದಾಗ ಮಾಡ್ಬೇಕು.